ನಮಸ್ಕಾರ, ನಾನು doctor Lakshmish Bhat, Swastha Wellness Center, Dhareshwara, Kumta. ಶುಗರನ್ನು control ಇಟ್ಕೊಳ್ಳಿಕ್ಕೆ ನಾವು ಯಾವ ರೀತಿ ಜ್ಯೂಸ್ಗಳನ್ನು ನಾವು ಡೈಲಿ ಬಳಸ್ಬೋದು, ಹೇಗೆ ಅದನ್ನು ಓವರ್ಕಮ್ ಆಗ್ಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ಮತ್ತು ನಮ್ಮ ಎಲ್ಲ ವಿವರಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ಸ ಅವಶ್ಯಕತೆ ಇದ್ದವರು ಗಮನಿಸಿ ಮತ್ತು ಈ ವಿಡಿಯೋವನ್ನು ಸಂಪೂರ್ಣ ನೋಡಿದರೆ ನಿಮಗೆ ಸರಿಯಾದ ಒಂದು ಅರ್ಥ ಆಗ್ತದೆ, ಅದನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಬೋದು ಹೇಳುವ ಉದ್ದೇಶದಿಂದ ಸಂಪೂರ್ಣ ವಿಡಿಯೋವನ್ನು ನೋಡಿ. ಏನಂತ ಹೇಳಿದರೆ, ನಮಗೆ ಸಾಮಾನ್ಯವಾಗಿ ಸಿಗುವಂಥ ಒಂದು ಕಾಯಿಪಲ್ಯ ಇರ್ಬೋದು ಅಥವಾ ವಸ್ತು ಇರ್ಬೋದು, ಅದರಲ್ಲಿ ಯಾವುದು ನಮಗೆ ಡಯಾಬಿಟಿಸಿಗೆ ಭಾಳ ಉತ್ತಮ ಅನ್ನುವಂಥದ್ದು. ಒಂದನೇದು ಹಾಗಲಕಾಯಿ, ನಮಗೆ ಗೊತ್ತಿದೆ, ಹಾಗಲಕಾಯಿ ಇರ್ಬೋದು, ಆಮೇಲೆ ಬೂದುಗುಂಬಳ ಕಾಯಿ ಸಿಗತ್ತೆ, ಆಮೇಲೆ ನೆಲ್ಲಿಕಾಯಿ ಸಿಗುತ್ತೆ. ಈ ಮೂರರಿಂದ ಯಾವ ರೀತಿ ನಾವು ಶುಗರನ್ನು ಕಂಟ್ರೋಲ್ ಮಾಡಿಕೊಳ್ಳುವಂಥ ಒಂದು ಜ್ಯೂಸ್ಗಳನ್ನಾಗಲಿ ಪ್ರಿಪ್ರೇಷನ್ಗಳನ್ನು ಮಾಡಿಕೊಂಡು ಯೂಸ್ ಮಾಡ್ಬೋದನ್ನು ಒಂದೊಂದಾಗಿ ಹೇಳ್ತೇನೆ. ಯಾಕೆಂದರೆ ಯೂಶ್ವಲಿ ಕೆಲವರಿಗೆ ಹಾಗೆ ಕುಡಿಲಿಕ್ಕೆ ಆಗ್ತದೆ, ಕೆಲವರಿಗೆ ಹಾಗೆ ಕುಡಿಲಿಕ್ಕೆ ಆಗಲ್ಲ. ಸ್ವಲ್ಪ ಟೇಸ್ಟು ವ್ಯತ್ಯಾಸ ಮಾಡಿಕೊಂಡು ಕುಡಿಲಿಕ್ಕೆ ಈಸಿ ಆಗುವಾಗೆ ಮಾಡಿಕೊಳ್ಳುವಂಥ ಪದ್ಧತಿಯನ್ನು ಕೂಡ ನಾನು ಹೇಳ್ತೇನೆ. ಹೇಗೆಂದರೆ ಡೈರೆಕ್ಟ್ ಎಲ್ಲರಿಗೂ ಹಾಗಲಕಾಯನ್ನು ಡೈರೆಕ್ಟ್ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ತದೆ, ಕಹಿ ಅನ್ನಿಸ್ತದೆ ಮತ್ತು ತ್ರಾಸು ಅನ್ನಿಸ್ತದೆ, ಸ್ವಲ್ಪ ಬಿಟರ್ ಟೇಸ್ಟ್ ಭಾಳ ಇರೋದ್ರಿಂದ ಸಮಸ್ಯೆ ಆಗ್ತದೆ. ಅದೇ ರೀತಿ ನೆಲ್ಲಿಕಾಯಿ ಕೂಡ ಹುಳಿ ಜಾಸ್ತಿ ಇರ್ತದೆ, ಒಗರು ಅಂಶ ಇರ್ತದೆ. ಸೊ ಅದು ಕೂಡ ಡೈರೆಕ್ಟಾಗಿ ಕುಡಿಲಿಕ್ಕೆ ಕೆಲವರಿಗೆ ಕಷ್ಟ. ಈ ಸಾಧ್ಯ ಇದ್ದವರು ಡೈರೆಕ್ಟ್ ಕುಡಿದ್ರೆ ಒಳ್ಳೆಯದು ಕೂಡ. ಆ್ಯಶ್ ಗಾರ್ಡು ಕೂಡ ಕುಡಿಲಿಕ್ಕೆ ಅದು ರುಚಿ ಅಂತ ಇರೋದಿಲ್ಲ. ಸೊ ಈ ಮೂರನ್ನು ಹೇಗೆ ಬಳಸ್ಬೋದು, ಕಾಂಬಿನೇಷನಲ್ಲಿ ಹೇಗೆ ಬಳಸ್ಬೋದು ಅಂತ ಒಂದೊಂದೇ ನೋಡ್ಕೊಂಡು ಬರೋಣ. ಈಗ ಸಿಂಗಲ್ ಆಗಿ ಹಾಗಲಕಾಯನ್ನು ಬಳಸೋದಿದ್ರೆ ಅದನ್ನು ಜ್ಯೂಸ್ ಮಾಡ್ಕೊಳ್ಳಿ. ಜ್ಯೂಸ್ ಮಾಡಿಬಿಟ್ಟು ಅದಕ್ಕೆ ನಾ ಮೂರರಿಂದ ನಾಲ್ಕು ಕಾಳುಮೆಣಸನ್ನು ಹುಡಿ ಮಾಡಿ, ಕಾಳುಮೆಣಸು ಹುಡಿ ಮಾಡಿ ಅದರೊಟ್ಟಿಗೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿ ಬೀಜ ಇರುತ್ತೆ, ಅದನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಮೇಲಿಂದ ಕಂಪ್ಲೀಟ್ ಹಾಕ್ಕೊಂಡು ಅದನ್ನು ಕುಡಿಯುವಂಥ ಒಂದು ರೂಢಿಯನ್ನು ಮಾಡ್ಕೊಳ್ಬೋದು. ಅದು ಅತಿ ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಮತ್ತು ಬೇಗ ಡೈಜೆಷನ್ ಆಗಲಿಕ್ಕೂ ಹೆಲ್ಪ್ ಆಗುವಂಥದ್ದು. ಮತ್ತು ಈ ಕಫ ಪ್ರಕೃತಿ ಇದ್ದು ಡಯಾಬಿಟೀಸ್ನಲ್ಲಿ ಬಳಲ್ತಾ ಇದ್ದವರಿಗೆ ಭಾರಿ ಉತ್ತಮವಾದಂಥ ಒಂದು ರಿಸಲ್ಟನ್ನು ಕೊಡುತ್ತೆ. ಹಾಗೆ ಇನ್ನೊಂದು ಅತಿ ಮಹತ್ವವಾದದ್ದು ನೆಲ್ಲಿಕಾಯಿ. ನೆಲ್ಲಿಕಾಯಿ ಜ್ಯೂಸನ್ನು ಕೂಡ ನಾವು ಡೈರೆಕ್ಟ್ ಹಸಿ ನೆಲ್ಲಿಕಾಯಿ ನಮಗೆ ಮಾರ್ಕೆಟಲ್ಲಿ ಸಿಕ್ಕಿದರೆ ಅದರ ಜ್ಯೂಸನ್ನು ಮಾಡಿಬಿಟ್ಟು ಅದಕ್ಕೆ ಕೂಡ ನಾವು ಕಾಳುಮೆಣಸು ಮತ್ತು ಸೈಂಧವ ಲವಣ ಬೇಕಾದರೆ ಹಾಕ್ಕೊಳ್ಬೇಕು. ಅಂದರೆ ಎಲ್ಲರಿಗೂ ಬೇಕಂತಲ್ಲ, ಅವರವರ ಟೇಸ್ಟಿಗೆ ತಕ್ಕಾಗೆ ಸೈಂಧವ ಲವಣ ಮಿಕ್ಸ್ ಮಾಡಿ ಬಳಸ್ಬೋದು. ಅದರೊಟ್ಟಿಗೆ ನೆಲ್ಲಿಕಾಯಿ ಜ್ಯೂಸು ಮತ್ತು ಹಾಗಲಕಾಯಿ ಜ್ಯೂಸನ್ನು ಅರ್ಧ ಅರ್ಧ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಅದನ್ನು ಕೂಡ ಬಳಸ್ಬೋದು. ಇನ್ನೊಂದು ಆ್ಯಶ್ ಗಾರ್ಡ್ ಆ್ಯಶ್ ಗಾರ್ಡ್ ಅಂತೇಳಿ ನಾವು ಕುಂಬಳಕಾಯಿ, ಬೂದು ಕುಂಬಳಕಾಯಿ ಅಥವಾ ಕರಿ ಕುಂಬಳಕಾಯಿ ಅಂತೇಳಿ ಕರಿತೇವೆ. ಅದರ ಒಂದು ಸ್ವ ಸ್ವರಸವನ್ನು ತೆಗೆದು ಅದಕ್ಕೆ ಸೈಂಧವ ಲವಣವನ್ನು ಮಿಕ್ಸ್ ಮಾಡಿ ಸೈಂಧವ ಲವಣದೊಟ್ಟಿಗೆ ಮೂರ್ನಾಲ್ಕು ಕಾಳುಮೆಣಸನ್ನು ಹುಡಿ ಮಾಡಿ ಹಾಕಿಬಿಟ್ಟು ಅದನ್ನು ಬಳಸಿ ಕುಡಿಬೋದು. ಆಗ ಅದು ಕುಡಿಲಿಕ್ಕೂ ಟೇಸ್ಟ್ ಆಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೂ ಕೂಡ ಅನುಕೂಲ ಆಗುವಂಥ ಒಂದು ಇದನ್ನು ಸಿಚುವೇಶನ್ ಇರುತ್ತೆ. ಅದು ಕೂಡ ಈ ಆ್ಯಶ್ ಗಾರ್ಡ್ ಒಟ್ಟಿಗೆ ಆಮ್ಲಕ್ಕಿ ರಸವನ್ನು ಕೂಡ ಸೇರಿಸ್ಬೋದು. ಆದರೆ ಆ್ಯಶ್ ಗಾರ್ಡ್ ಒಟ್ಟಿಗೆ ನೀವು ಹಾಗಲಕಾಯಿ ರಸವನ್ನು ಸೇರಿಸೋದು ಅಷ್ಟು ಉತ್ತಮ ಆಗೋದಿಲ್ಲ, ಕುಡಿಲಿಕ್ಕೂ ಆಗೋದಿಲ್ಲ ಮತ್ತು ಅದು ಅಷ್ಟು ಪ್ರಶಸ್ತ ಅನಿಸೋದಿಲ್ಲ. ಹಾಗಾಗಿ ನೀವು ಅದನ್ನು ಅಭ್ಯಾಸ ಮಾಡ್ಕೋತ ಬನ್ನಿ. ಡೈಲಿ ಆದಷ್ಟು ಪ್ರಯತ್ನ ಮಾಡಿ ಕುಡಿತಾ ಬನ್ನಿ. ಹಾಗೆ ನಿಮ್ಮ ಶುಗರ್ ಲೆವೆಲ್ಲು ಕಂಟ್ರೋಲ್ ಆಗ್ತಾ ಬರ್ತದೆ. ಶುಗರ್ ಲೆವೆಲ್ಲು ಕಂಟ್ರೋಲ್ ಆಗೋದ್ರೊಟ್ಟಿಗೆ ನಮ್ಮ ವೈಟಲ್ ಆರ್ಗನ್ ಕಿಡ್ನಿ ಇರ್ಬೋದು, ಅಥವಾ ಹಾರ್ಟ್ ಇರ್ಬೋದು, ರಕ್ತನಾಳಗಳಿರ್ಬೋದು, ಲಿವರ್ ಇರ್ಬೋದು, ಅಥವಾ ಜ ಜಠರದ ಭಾಗಗಳಿರ್ಬೋದು, ಇವೆಲ್ಲವನ್ನು ಕ್ಲೀನ್ ಮಾಡೋದ್ರೊಟ್ಟಿಗೆ ನಮಗೆ ಅದು ಉತ್ತಮವಾದ ಒಂದು ಆರೋಗ್ಯವನ್ನು ಕೊಡ್ತದೆ, ನಮ್ಮ ವೈಟಲ್ ಆರ್ಗನನ್ನು ಪ್ರೊಟೆಕ್ಷನ್ ಮಾಡ್ತದೆ. ಸೊ ಇದು ಸಪೋಸ್ ನಿಮಗೆ ಕಂಟ್ರೋಲಲ್ಲಿ ಬರುವಂಥದ್ದು ಸತಸಿದ್ಧ, ಕಂಟ್ರೋಲ್ ಬರದೇ ಇದ್ದರೂ ಕೂಡ ಇದು ಬೇರೆಯ ಒಂದು ಡ್ಯಾಮೇಜ್, ನಮ್ಮ ದೇಹದಲ್ಲಿರುವಂಥ ಎಲ್ಲ ಆರ್ಗ ಆರ್ಗನ್ಗಳ ಡ್ಯಾಮೇಜನ್ನು ಆಗುವುದನ್ನು ತಪ್ಪಿಸ್ತದೆ ಮತ್ತು ದೀರ್ಘಕಾಲವಾಗಿ ಆರೋಗ್ಯವಾಗಿರಲಿಕ್ಕೆ ಅನುಕೂಲ ಮಾಡ್ತದೆ. ಇದು ನ್ಯಾಚುರಲ್ ಇರೋದ್ರಿಂದ ಯಾವುದೇ ದುಷ್ಪರಿಣಾಮಗಳಿರುವುದಿಲ್ಲ. ಇದನ್ನು ಆದಷ್ಟು ಫಾಲೋ ಮಾಡಿ ನೀವು ಮಾಡ್ತಾ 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 ನಿಮಗೆ ಅದರ ಒಂದು ಪರಿಣಾಮ ಗೊತ್ತಾಗ್ತದೆ. ವಂದನೆಗಳು.